ಗಾಯ್ಸ್.
ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಅಂತವನೆ.
ಸಾಕು ಹುರ್ದಿದ್ದು.
ಸ್ಟಾಪ್ ಮಾಡು. Welcome ಮಾಡೋಣ, welcome ಮಾಡೋಣ. Hi guys, welcome back to Swathi Ramesh vlogs in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನಮ್ಮ ಆಂಟಿ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಚೈತ್ರ ಅಕ್ಕ ಅವರು ಏನೋ ಮಾಡ್ತಾವ್ರೆ, ಏನು ಅಂತ ತೋರಿಸ್ತೀನಿ ನೋಡಿ. ಏನು ಮಾಡ್ತಿದ್ದೀಯ ಚೈತ್ರ?
ನಾನು ಅಕ್ಕಿ ಹುರಿತಾ ಇದ್ದೀನಿ.
ಅಕ್ಕಿ ಏನೋ ಕೊರಿತಾ ಇದೆಯಾ?
ಹಾಲುಂಡಿಗೆ ಮಾಡಕ್ಕೆ.
ಹಾಲುಂಡಿಗೆ ಅಂತೆ. ಮಾಡಿದೀವ ಇವಾಗ ಹಾಲು ಒಂದ್ಸರಿ ಮಾಡಿದೀವ? ಇಲ್ಲ ಅಲ್ಲ?
ಹಾಲು ಹಾಕ್ತೇನೆ ಮಾಡ್ತೀನಿ. ಹಾಲುಂಡಿಗೆ ಅಂದ್ರೆ ಹಾಲು ಹಾಕ್ ಮಾಡೋದ ನಾನು ಮಾಡಿದ್ದೀನಿ.
ಹಾ ಅಲ್ಲ, ಮಾಡಿದ್ದೀರಾ? ನಾನು ತಿಂದಿದ್ದೀನಾ? ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, ಗೊತ್ತಾಯ್ತು.
ಏ
ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ಏ
ತೋರಿಸ್ತೀನಿ ಈಗ ಹೆಂಗೆ ಉರಿತಾವ್ರೆ ಅಕ್ಕವರು ಅಂತ. ಅಳತೆ ಹೆಂಗೆ ಇದು?
ಈಗ ಸುಮ್ಮನೆ ಅಕ್ಕಿ ಹುರ್ಕೊತಾ ಇರೋದು, ಬೀಸ್ಕ ಬಂದ್ಮೇಲೆ ಮಾಡೋದು.
ಬಲ
ಅಪ್ಪ ಇವನ್ ಬೇರೆ ನನ್ನ ಮಗ.
ಏ ಬಲ ಬಾ ಬಾ ಲಾವಣ್ಯ ಹಾಕ್ತೀನಿ ಬಾ.
ಹೋಗಪ್ಪ ಹೋಗಪ್ಪ ರಾಜ್ಕುಮಾರ.
ಲಾವಣ್ಯ ಕೈ ಕೊಟ್ಟು ಬಾ ಬಾ. ಯಪ್ಪ ಕಷ್ಟ. ಬಾಯ್.
ಎಸ್ ಗಾಯ್ಸ್, ಅದು ಬೀಸ್ಕೊ ಬಂದ್ಮೇಲೆ ತೋರಿಸ್ತೀನಿ ಹೇಗ್ ಮಾಡ್ತಾರೆ ಅಂತ. ಇವತ್ತೇ ಮಾಡ್ತಾರಾ ನಾಳೆನಾ? ಇವತ್ತೇ ಬೀಸ್ಕೊ ಬಂದಿದ್ದೀನೇ ಮಾಡ್ಬೋದಾ?
ಏ
ಬೀಸ್ಕೊಂಬರ್ಲಿ ಅಕ್ಕಿ ಏನಾದ್ರು ಹಸಿಟ್ಟು ಮಾಡಿಸ್ಕೊಂಡ್ ಬರಕ್ ಹೋಗ್ತಾರೆ. ಆಮೇಲಿಂದ ತೋರಿಸ್ತೀನಿ recipe ಹೇಗೆ ಮಾಡೋದು ಅಂತ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಮಾಡ್ತಾ ಇರೋದಿಲ್ಲ, ನೋಡ್ತಾ ಇರೋದಷ್ಟೇ.
ಇಲ್ಲವಾ? ಅಲ್ಲ ಐತೆ ಬೇಕಾ ಇನ್ನೂ? ಕವರ್ ತೆಗಿ, ಇಲ್ಲಿ ಟಿಕ್ಕಿ ಮೇಲೆ ಕವರ್ ಅದಲ್ಲ. ಹ್ಮ್.
ಎದುರ್ಸು ಎದುರ್ಸು.
ಕತ್ಲೆ. ಹಾ, ಎದುರಿಸ್ಬೇಕಾ?
ಹಾಂ
ಬಾ. ಎದ್ರಲಿಲ್ಲ, ನಿನ್ ಮನೆ ಒಳಗೆ ಎದುರಿಸ್ತೀನಿ ಬಾ.
ಎದುರ್ಸು ನೋಡೋಣ.
ಹಾ, ಇವತ್ತು ಯಾವತ್ತು ನೀವು
ನಿಜವಾಗ್ಲು ನೀನು ತಂದಿದ್ರೆ ಇಷ್ಟೋ ಗಂಟ ವೆಯ್ಟ್ ಮಾಡ್ತಾನೆ ಇರಲಿಲ್ಲ ಬಿಡು.
ತರಲಿಲ್ಲ.
ತಗೋಬಾ ಅನ್ನಲ್ಲ ಪ್ರಾಂಕ್ ಮಾಡೋಕ್ಕೆ.
ನೋಡಿ
ನಾವು ಕೊಡಲಿಲ್ಲ, ನಾ ತರಲಿಲ್ಲ.
ಹ್ಞೂ ಸ್ನೇಕ್
ಸ್ನೇಕ್, ಪ್ಲಾಸ್ಟಿಕ್ ಸ್ನೇಕ್.
ಏನೋ ಮಾಡ್ತಾವ್ರೆ. ಯಾವ್ದ್ರಲ್ಲಿ ಪುಡಿ ಮಾಡಿದ್ರಿ?
ಎಂತ ಸುತ್ತಿಗೆ
ಅದೇ
ಎಂತದ?
ಸುತ್ತಿಗೆ ಸುತ್ತಿಗೆ ಇತ್ತ ಇಲ್ಲಿ ಕವರ್ ಕಾಣುತ್ತೆ. ಸುತ್ತಿಗೆ ಕುತ್ತಿಗೆ
ಏನೇನಿದು?
ಕಡಲೆ ಬೀಜ, ಕಡಲೆ.
ಕಡಲೆ ಕಡಲೆ ಬೀಜ
ಕೈ ತೊಳೆದಿದ್ದೀನಿ ನಿನ್ನ ಮನೆ ನೀರಲ್ಲಿ.
ತಕೋ, ತಪ್ಪಲೆ ತಕೊ. ಎಷ್ಟು ನೀರ
ಹೌದು, ಬೆಚ್ಚದ.
ನೋಡ್ಕೊತೀವಿ.
ಅದೇನಂತದ, ಬೆದರ್ಸಕ್ಕಾಗಲ್ಲ, ಆಗಲ್ಲ ಆಗಲ್ಲ ಅಂತ ಎದುರ್ಕೊಬಿಟ್ಟಲ್ಲ.
ಎಷ್ಟು ಒಯ್ಬೇಕು? ಒಂದು ಚೊಂಬು ಊದ್ಬಿಟ್ಟೆ
ಅದೇ ನಿಜವಾದ ಅಂತೆ ಪ್ಲಾಸ್ಟಿಕ್ ತಂದಾಕ್ಬಿಟ್ಟಿದ್ರೆ ಏನಿಲ್ಲ, ಎಲ್ಲ ಬೇರೆ. ಓ
ತುಂಬ ಬೇಕು.
ಇದು ಅರ್ಧ ಮಡಗಿದ್ಯಾ?
ಹಾ,
ಹಾಂ, ಅರ್ಧ ಎತ್ತು ಮಡಗಿವಿ. ಎರಡು ಎರಡೂವರೆ ಅಚ್ಚು ಬೆಲ್ಲ ಹಾಕಿರೋದು.
ಎರಡೂವರೆ ಹಚ್ಚ ಬೆಲ್ಲಗೆ ಒಂದು ಚೊಂಬು ನೀರಾ?
ನೋಡಮ್ಮ, ಹುಳಿ ಇದು
ಈ ಚೊಂಬಲ್ಲಿ ಒಂದು ಚೊಂಬು ನೀರು.
ಹುಳಿ.
ಇನ್ನು ಮೂರು, ಇನ್ನು ಮೂರು,
ಮೂರು
ಇನ್ನು ಮೂರು ಅಂದರೆ
ಏನರ್ಥ?
ಹಾಂ ಹಾಂ,
ಕಾಲು ಚೊಂಬು ಸಾಕು.
ಕಾಲು ಚೊಂಬು.
ಸಾಕು. ಸುರಿಯೋದು ಇನ್ನೊಂದು ಸ್ವಲ್ಪ ಸಾಕಲ್ಲ.
ಸಾಕು, ಮಡ್ಗತ್ತೆ. ಹಸಿಟ್ಟು ಬೆಲ್ಲ ಕಾಕಿ ಅಲ್ಲಿ ಹಸಿಟ್ಟತೆ ಎತ್ಕೊ ಬರೋದ ತೊಂದರೆ ಆಡ್ಸಣ. ಹಸಿಟ್ಟು ಎತ್ಕೊಂಡು ಹೋದ್ರೆ
ಒಲೆ ಹಾಕು, ಸಾರು ಮಾಡುದು ಅಂತ
ಹ್ಞೂ
ಪಾಕ ಬರ್ಬೇಕಾ ಇದು? ಕರಗಬೇಕಾ ಪಾಕ ಬರ್ಬೇಕಾ?
ಚೆನ್ನಾಗಿ ಕರಗಬೇಕು.
ಕರ ಕುದಿಬೇಕು. ಮಾಮೂಲಿ ಮುದ್ದೆ ಮಾಡೋದು ಮಾಡು.
ಮುದ್ದೆ ಮಾಡ್ದಂಗೆ ಮಾಡೋದು,
ಜಡಿಬೇಕು.
ಯಾ
ಅವನು ಚೆಂದ ಹೊಲಿಸ್ಬೇಕು.
ಹ್ಞೂ
ಯಾ ಜೋಡಿ
ಹ್ಞೂ
ಅದಕ್ಕೆ ಫಸ್ಟ್ ಮುದ್ದೆ ಮಾಡಿ ಮಡ್ಬಿಟ್ಟದ್ದು ಬೆಲ್ಲ ಬಿಸಿ ಹೊಡಿತದೆ ಅಂತ.
ಹ್ಞೂ ಎಲ್ಲಿದೆ ಹಿಟ್ಟು? ತತ್ತವನ
ಒಂದೋಳು ಕಾಯಿ
ಒಂದೋಳು ಕಾಯಿ ಅಷ್ಟು ಸಾಕ?
ಸಾಕು.
ಇವೆಲ್ಲ ಇನ್ನಷ್ಟು ಕುಟ್ಬೇಕಾಯ್ತು ಅಂದ್ರೆ ಹಂಗೆ ಪುಡಿ ಮಾಡಿಬಿಡು ಒಂದು.
ಹ್ಞೂ
ನಮ್ಗಲ್ಲೂ ಸಿಕ್ಬಾರ್ದು ಇದ್ದು
ನಿಮಗಲ್ಲ.
ನಾವೆಲ್ಲ ನಂಗೆ.
ಹಾಕ್ಬಿಡ್ತೀನಿ.
ನಂಗೆ ಕೂತಿದಂಗೆ ತಿನ್ಬೇಕು ಅಂತ ಆಸೆ ಆಗೋಯ್ತು.
ರಾತ್ರಿಯಾಗ ಇಷ್ಟ ಇಷ್ಟ ಈ ಸೊಪ್ಪ ಈ ಸೊಪ್ಪು ಹಾಕಿಸ್ಕೊಂಡು ಎರಡು ಗಂಟೆ ಈರುಳ್ಳಿ ಕುಯ್ದು ಬೋಂಡ ಮಾಡ ಬಣ್ಣ ಬಣ್ಣ ಗೌಡ್ಗಳು ಜನ ಬಂದು ಅವೆಣ್ಣಿಗೆ ಹಾಕ್ಕೊಟ್ಟು ಬಿಸಿ ಅವ ತಿಂಚಿಕವ ಅಂತಂದು ತಿಂದರೆ ಎಷ್ಟಪ್ಪ ಇಟ್ಟು ಉಣ್ಕೊಂಡು ತಿಂದ ಒಂದು ಅಂತ ಒಂದು ತಗೊಂಡು ತಿಂದ್ಬಿಟ್ಟು
ಹ್ಞೂ ಹಾಂ ಹ್ಞೂ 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 ಹ್ಞೂ
ಏನು ಚಿಕ್ಕವ ಯಾವ ಇಟ್ಟುಂಡೆ ಮಧ್ಯಾಹ್ನದಲ್ಲಿ ಬಂದೋಳು ನೀನು ಇಟ್ಟು ಹೊತ್ಕೊಂಡು ನಾವು ಅಲ್ಲಿ ಕಣವ ಸಂದ್ಗೆ ಇಷ್ಟಪ್ಪ ಇಟ್ಟುಂಡೆ ಒತ್ತಾರೆ ಒಂದು ದೋಸೆ ತಿಂದಿದ್ಯಲ್ಲ.
ಹ್ಞೂ ಈಗ ಇಷ್ಟೇ ಸಾಕಾ ಇದು?
ಹ್ಞೂ
ಇದು ಪುಡಿ ಆಗಿರೋದೇನು ಮೂರು ಮಿಕ್ಸ್ ಮಾಡಿರೋದಾ?
ಸುಮಾರು ಕುಟ್ಟಿರೋದು ಸುಮಾರಾಗಿ.
ಹ್ಞೂ ಅಲ್ಲ, ಮಿಕ್ಸ್ ಅಂದರೆ ಇದು ಕಡಲೆ ಮತ್ತು ಕಡಲೆ ಬೀಜ.
ಹ್ಞೂ ಅಷ್ಟೇ, ಕಡಲೆ ಕಡಲೆ ಬೀಜ
ಹ್ಞೂ
ಗಸಗಸೆ ಇದ್ದರೂ ಹಾಕಿರ್ಬೇಕು.
ಹ್ಞೂ ಏನೇನು ಹಾಕಿರೋದು ಹುರಿಯೋಕ್ಕೆ?
ನೀರು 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 ನೀರು
ಏಲಕ್ಕಿ ಕಾಯಿ ಅಲ್ಲಿ ಬಟ್ಟೆ ಕೊಡು. ಶುಂಠಿ ಏಲಕ್ಕಿ ಕಾಯಿ
ಯಾವಾಗ ಹೋಗೈತೆ? ಶುಂಠಿ, ಏಲಕ್ಕಿ ಕಾಯಿ ಮತ್ತು ಅಕ್ಕಿ ಹುರಿದಿರೋದು, ಅವೆರಡನ್ನೂ ಹುರಿದಿದ್ದೀರಾ ಜೊತೆಗೆ?
ಇನ್ನೊಂದು ತರಿಯಾಗಿರಲಿ ಅಂದು ನುಣ್ಣಗಿರಲಿ ನುಣ್ಣಗೆ.
ಹಂಗೆ ಹಾಕಿರೋದು.
ಎಷ್ಟು ಗಮ್ಮತ್ತದು.
ಹ್ಞೂ ಏಲಕ್ಕಿ ಫ್ಲೇವರ್ ಅದು
ಇನ್ನೊಂದು ನುಣ್ಣಗಿರಲಿ, ತರಿಯಾಗಿರಲಿ ಅಂದು.
ಘಮ್ ಅಂತೈತೆ.
ನೀನು ಹೋಗಿ ಬೀಸ್ಕೊಬರ್ಬೇಕಿತ್ತು. ಏನು ಆಗ ಮಾಡು.
ಎಲ್ಲ ಹಾಕ್ತೀರಾ ಅದನ್ನ? ಅಳ್ತೀನ ಅದು
ಮಾಮೂಲಿ ಮುದ್ದೆಗೆ ಎಷ್ಟು ಹಿಡಿತದ ಅಷ್ಟು ಒಂದು ಸ್ಪೂನ್ ದೋಸೆ.
ಇವತ್ತು ಮಾಡಿ ಇವತ್ತೇ ತಿನ್ನೋದಾ, ನಾಳೆ ತಿನ್ನೋದಾ?
ಇನ್ನೊಂದು ಸಟಗೆ ತರಿಯಾಗಿರಲಿ ಅದು ಹೋದ ಹೋದ್ರಾಗ
ತಿನ್ಬೋದು ಇವತ್ತೇ. ಗಾಯ್ಸ್, ಇಷ್ಟು ಮಳ್ಳಬೇಕು ನೀರು. ಮಳ್ಳಬೇಕು ಮೀನ್ಸ್ ಕುದಿಬೇಕು.
ಅದ ಕೆಳಗೆ ಬಡ್ಗತ್ತಾಗಿ ಕೆಳಕದ ಆ ಇದು
ತಪ್ಪಲೆ ನೀರು ತಪ್ಪಲೆ ಏಕೆ
ಅಯ್ಯೋ
ಅನ್ನ ಹಾಲು ಇನ್ನು
ಹ್ಞೂ ಎಷ್ಟೊತ್ತಾಯ್ತು?
ಕಮ್ಮಿ ಕೊಟ್ಟಿದ್ದಲ್ಲ ಉರಿ, ಅದಕ್ಕೇನು
ಏ ಇಲ್ಲ ಅತ್ತೆ, ಮಧ್ಯಾಹ್ನನೂ ಅಷ್ಟೇ ಕೊಟ್ಟಿದ್ದಿತ್ತು. ಸೀಟ್ ಗೀಟ್ ಹೋಗ್ತದೆ ಪಾಪ.
ನೋಡ್ಕೊಂಡು ಕಿಂಟ್ ಹೊಡ್ದದ
ಕಂಟೆ ನೋಡಿತಾ ಇಲ್ಲ. ಕಣ್ಣು ಹೊಡಿತೈತಾ? ಇಲ್ಲ, ವಿಸಿಲ್ ಕಟ್ಟಾಯ್ತಲ್ಲ, ಬರ್ತದೆ ಬಿಡು.
ಸುಮ್ಮನೆ ಬರ್ತದೆ.
ಹ್ಞೂ
ಈಗೇನು ಹಾಕ್ಬೇಕು?
ಬೆಲ್ಲ ಇದು ಇದ್ದದು ನೋಡು,
ಇಲ್ಲ ಕಣವ, ತಿರುಗ್ಲಿಲ್ವಾಲೆ. ಇಲ್ಲ.
ಕಾಯಿ ಹಾಕು.
ಕಾಯಿ ಹಾಕಿ, ಹಾಲು ಹಾಕಿ.
ಹ್ಞೂ ನಾಲ್ಕವ.
ಹಾಲೆಲ್ಲಿದ್ದದು ಹಾಕು. ನಾನು ಎಳ್ಳುಂಡಿಗೆ ಹಾಲು ತುಪ್ಪ ಎಲ್ಲ ಹಾಕೋದು ಅಂತ ಅಂದರೆ ಈ ರಸ ಎಲ್ಲೊಳಗೆ ಹಾಕೋದು
ಇವಳೇ ಗೈಸ್ ಹಾಲು, ಮೊಸರು, ತುಪ್ಪ, ಬೆಣ್ಣೆ ಏನೂ ಇಲ್ಲ, ಏನೂ ಇಲ್ಲ.
ಹಾಕಿದ್ನು.
ಇವಾಗ ಪೌಡ್ರ್ ಮಾಡ್ಕೊಂಡಿದ್ರಲ್ಲ, ಅದು ಹಾಕ್ತಾ ಇದಾರೆ. ಈಗ ಹೋಗ್ತೈತೆ ನೋಡು ಕುಕ್ಕರ್.
ಅನ್ನ ಈಗ ಕೂಗ್ತೈತೆ, ಭಯ ಆಗೋಯ್ತು ನನಗೆ.
ಅಕ್ಕೊಂದು ವಾಯ್ಸೇ ಬರ್ತಾ ಇಲ್ಲ
ಏಕೆ?
ವಿಡಿಯೋ ಅಂತ.
ಓ ಓಹೋ ಹೋ ಹೋ.
ಮತ್ತೆ
ತಿರುಗಿಸ್ಬೇಕು ಇದನ್ನ ಹಾಕ್ಬಿಟ್ಟು. ತಿರುಗಿಸಿ ತಿರುಗಿಸಿ. ಬಂದ ನನ್ನ ಮಗ.
ಅಳ್ಳಾಡ್ಸು.
ಉಪ್ಪತ್ತದೆ.
ಕಾಯಿ ಹಾಕಿದಕ್ಕೆ ಹೋಗಿ ಬರೋದು.
ಅತ್ತೆ, ಇದು ಕಡಲೆ ಪುಡಿ ಮಾಡಿದ್ವಲ್ಲ, ಅದು ಹಸಿಟ್ಟು ನಂಗೆ ಇತ್ತಲ್ಲ ಅತ್ತೆ.
ಹ್ಮ್ ಇದೇನು ಕೈಯಲ್ಲಿ ಹಾಕ್ತಾರೆ ಅಂತ ಅನ್ಕೋಬೇಡಿ, ಕೈಯಲ್ಲೇ ಅಳತೆ ಗೊತ್ತಾಗೋದು ಈಗ.
ಏಯ್, ಬೆಲ್ಲದ ಪಾಕ ಗಮ್ಮಂತೈತೆ.
ಏನಂತೈತೆ? ಏನು ಮಾಡ್ತಿರ್ಬೋದು ಗೆಸ್ ಮಾಡಿ.
ಏನು ಮಾಡ್ತಾ ಇದ್ರೆ ಗೊತ್ತಾಯ್ತಲ್ವಲ್ಲ.
ಗೆಸ್ ಮಾಡಿ, ಗೆಸ್ ಮಾಡಿ,
ಒರ್ಸು ಹಂಗೆ ಕೈಲಿ ಹಿಡ್ಕೊಂಡು.
ಏನು ಉಂಡೆ ಕಟ್ಟಿರೋ, ಏನು ಮಾಡಿರೋದನ್ನ?
ಗೆಸ್ ಮಾಡಿ.
ಜಾಸ್ತಿ ಆಗ್ಬೋದು ಹಸಿಟ್ಟು.
ನೀವು ಗೆಸ್ ಮಾಡಿ. ಏನು ಮಾಡ್ತಾ ಇದ್ದಾರೆ ಅವರು ಗೆಸ್ ಮಾಡಿ.
ಏನು ಮಾಡ್ತಾ ಏನು ಮಾಡ್ತಾರೆ ಪಾಪ ಇದು? ಗಮ್ಮತ್ತೈತೆ ಬೆಲ್ಲದ ಪಾಕ. ಏನು ಹಸಿಟ್ಟಿದು?
ಏನದು?
ಬೆಲ್ಲದುಂಡೆ ಏನೋ ಕಟ್ತಾರ ಪಾಪು, ಏನೋ ಮಾಡ್ತವ್ರೆ
ನೋಡಿ, ಕೆಳಗೆ ಮಡಿಕ ಒನ್ಸಿ.
ಒಂದು ಆಪ್ಷನ್ ಕೊಡ್ತಾ ಇದ್ದೀನಿ, ಗೋಧಿ ಹಿಟ್ಟು.
ಹೇಳಿ. ಗೋಧುವೆ ಹಿಟ್ಟು.
ಏ ಆಪ್ಷನ್ ಕೊಡ್ತಾ ಇದ್ದೀನಿ, ಇನ್ನೂ ಮೂರು ಆಪ್ಷನ್ ಇದೆ. ಒಂದು ಗೋಧಿ ಹಿಟ್ಟು, ಒಂದು ಹಾಲುಂಡಿಗೆ, ಇನ್ನೊಂದು ಬೆಲ್ದ ಅದೇನೋ ಬೆಲ್ದಿಟ್ಟು.
ಹ್ಞೂ ಹ್ಞೂ
ಸುಮ್ಮನೆ ಕೂತ್ಕೊ.
ಏ ಹಾಲುಂಡಿ ಹಾಲುಂಡಿಗೆ ಕಣೆ.
ಆತ ಹಿಂದಕ್ಕೆ ನಿಂತ್ಕೊ, ದೊಣ್ಣೆ ದೊಣ್ಣೆ ಹೊಡಿತ, ಹಿಂದಕ್ಕೆ ನಿಂತ್ಕೊ.
ಅಲ್ಲಿ ಇದಾಕೋ ನೋಡ, ಏನಪ್ಪ ಅಂದ್ರೆ ಕಡಲೆ ಬೀಜನ.
ಬಟ್ಲು ಕೊಡಮ್ಮ.
ಈಚೆ ಈಚೆ ಬಮ್ಮ.
ಬಾ. ಏನು ಹಸಿಟ್ಟು ಇದು ಸಾಕಮ್ಮ?
ಏನದು?
ಓಕೆ ಜಿ, ಏನ್ ಸಿಟ್ಟಲ್ಲಿ ಮಾಡೋದು ಮಮ್ಮ?
ಅಲ್ಲಿ ನನಗೆ ಗೊತ್ತಿಲ್ಲ ಕಣೆ.
ಅಕ್ಕಿ ಹಸಿಟ್ಟು, ಅಕ್ಕಿ ಹುರ್ದು ಬೀಸಿ.
ಅಕ್ಕಿ ಹಸಿಟ್ಟು. ಸರಿ ಪಾಪು, ದೊಣ್ಣೆ ಹೊಡಿತದೆ.
ದೊಣ್ಣೆ ಹೊಡಿತಿದ್ದಿ ಬಾಯಿ ಕಡೆ ಅಕ್ಕ ಈಗ
ಅತ್ತೆ ಸಾರಿ
ದೊಣ್ಣೆ
ಫುಲ್ಲು.
ಕೇಳ್ದಾ?
ಹೊಡಿತದೆ.
ಅಕ್ಕಗೆ ಸಾರಿ ಕೇಳ್ಬಿಡು. ಅವಾಗ ಕುಸ್ತಿ ಮಾಡಿ ಕುಸ್ತಿ ಮಾಡ್ತಾ ಇದ್ದಾನೆ ಅವಾಗ.
ಯಾಕೆ ಏನು ಮಾಡ್ದ?
ಅದಕ್ಕೆ ಅತ್ತೆ ಅತ್ತೆ ಕೇಳ್ಬಿಟ್ಟು ಬಂದ ಅಲ್ಲೇ.
ಅತ್ತೆ ಕೇಳಗಪ್ಪ ನಂದಿರ್ಲಿ.
ಏನ್ ಮಾಡ್ದೆ ಪಾಪು?
ಏನು ಮಾಡಿಲ್ಲ ಅವ್ನು, ಸಾರಿ ಅಷ್ಟೇ.
ನಿಮ್ಗೆ ಹಾಕೊಡಲ್ಲ ಅಂದ.
ನಾನೇನಂತ ಹೇಳಿದ್ನ ನಿನ್ಗೆ ಹಂಗಂತಾರ? ಹಾ,
ಹೊಡಿಲ್ಲ, ಏನು ಮುರಿತದೆ.
ನೋಡಿ ನೈ ಅಂತೆ.
ಹಂಗೆ ಅನ್ಬಾರ್ದು ಪಾಪು. ಸಾರಿ ಕೇಳ್ದೆ ಇವಾಗ ಅತ್ತೆಗೆ.
ನಾನು ಮುಂದೆ ಕೇಳಿ ನಡಿ ಇನ್ನೊಂದ್ಸರಿ.
ಗುಡ್ ಬೈ ಅವನು.
ಕೇಳಿ ನಡಿ ಇನ್ನೊಂದ್ಸರಿ.
ಹೋಗು.
ಕೇಳು ಇನ್ನೊಂದ್ಸರಿ ಅಂತೀಯಾ?
ಹಂಗಲ್ಲ.
ಅನ್ಬಾರ್ದು, ಸಾರಿ ಕೇಳೋಗು. ಕೇಳಿ ನಡಿ, ಕೇಳಿ ನಡಿ,
ಸೂಸಲ್ಲ.
ಕೇಳು ಕೇಳು, ಕಿವಿ ಇಟ್ಕೊಂಡು ಬೀಳ್ತೀಯ ಜಾರಿ. ಕೇಳು, ಈಗ ಬೀಳ್ತಾವಲ್ಲ ಏಟು ನಿಂಗೆ.
ನನ್ನ ಮರಿ ಮಕ್ಕಳನ್ನ ಮುದ್ದಾಡಕ್ಕೂ ಬಿಡಲ್ಲ, ಅವ್ರ ಜೊತೆ ಮಾತಾಡಕ್ಕೂ ಬಿಡೋದಿಲ್ವಲ್ಲೇ.
ಹ್ಮ್ ಗಂಟು ಏನಾಗಿದೆ?
ಚಿಕ್ಕದಾಗ್ತದೆ.
ತಪ್ಪಲೆ ಚಿಕ್ಕದಾಯ್ತಾ?
ಹ್ಞೂ.
ಹಂಗೆ ತಿನ್ಬೇಕು ಅನ್ನಿಸ್ತೈತೆ ನಂಗೀಗ ಸ್ಮೆಲ್ಗೆ.
ಮಾಡೋದೇ ತಿನ್ನ ಮಾಡ್ತಾ ಇರೋದೇ ತಿನ್ನಕ್ಕಂತೆ.
ಅಲ್ಲ, ಈಗ ಹಿಂಗೆ ಎತ್ಕೊಂಡು ಹಿಂಗೆ ತಿನ್ಬೇಕು ಅನ್ನಿಸ್ತೈತೆ. ಸುಮ್ಮನಿರೋ, ಬಿಸಿ ಕೈ ಸುಡ್ತದೆ.
ಬಿಸಿ ಬೆಲ್ಲ.
ತಗೋ.
Thank you. ಹಾಲುಂಡಿಗೆ.
ಎಲ್ಲ ಒರೆಸೆ ನೋಡ್ತೀನಿ.
ಕೂತ್ಕಮ್ಮಿ ಯಾವ ಕೊಟ್ಟಿರೋ ಅಂತ.
ಹ್ಞೂ, ಆಚೆ ಕೈ
ಹ್ಞೂ
ಸೇರಿತದೆ.
ಸಿಹಿ ಕರೆಕ್ಟಾಗಿ ಐತತೆ.
ಹ್ಞೂ ಕಟ್ಟೋಯ್ತಾ.
ಟೇಸ್ಟ್ ಹೆಂಗಾಗತ್ತೆ?
ಬೇಕಾದ್ರೆ
ಟೇಸ್ಟು ಸೂಪರಾಗಿದೆ.
ಇನ್ಸ್ಟೆಂಟಾಗಿ ಮಾಡಬೇಕು ಅಂತ ಅನಿಸಿ ಮಾಡ್ತೀವಿ.
ಏನಾದ್ರು ತಿನ್ನಬೇಕು ಅಂದರೆ ಇದೊಂದು ಮಾಡಿ ಇಟ್ಕೊಂಬಿಟ್ರೆ ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾ ತಿನ್ಕೋಬೋದು. ನನ್ನಂತೊಳಗೆ ಸರಿ ಬಾಯಿ ಆಡ್ಬೇಕಲ್ಲ ಯಾವಾಗಲೂ.
ಬೇಗ ಅಳ್ ಅಳ್ಸೋಗ್ಬಿಡುತ್ತೆ ಕಾಯಕ್ಕಿರೋದಕ್ಕೆ.
ಓ, ಕಾಯಕ್ಕಿರೋದಕ್ಕೆ ಬೇಗ ಹೋಗ್ಬಿಡುತ್ತೆ.
ಓ ತಿನ್ಕರಿ ಅಡುಗೆ.
ಹಾಂ ಅತ್ತೆ, ಇದು ಮಡ್ಗೋತೀವ ಅತ್ತೆ.
ಕೊಡ ಒಂಚೂರು ನೋಡು ಮಚ್ಚ.
ಮಡ್ಗೋಕ್ಕಾಗೋದಿಲ್ಲ, ಬಟ್ ಒಂದೆರಡು ಎರಡು ದಿನ ಮೂರು ದಿನನಾದ್ರೂ ಇರಲ್ವಾ?
ಇದು ಬೇವತ್ಕನ ಬೇವತ್ಕನ ಆಗ್ಬಿಡುತ್ತೆ.
ಸೂಪರ್ ಆಗೈತೆ, ಚೆನ್ನಾಗೈತೆ. ಹ್ಞೂ, ಬೇವಿಸ್ಕೊಳಂಗೆ ಆಗ್ಬಿಡುತ್ತೆ. ಸಾರಿ.
ಮರ ಮರ ಆಚಾರಿ ಆಚಾರಿ.
ಏನ್ ಸುಸ್ತಾಯ್ತಾ?
ಎಷ್ಟು ಬ ಎಷ್ಟು ಭಯ ಇದೆ ಶಿವಚ.
ಇಲ್ಲ ಇಲ್ಲ, ಬರೋದು
ಭಯ ಅಲ್ಲ, ಹೋದ್ರೆ
ಮತ್ತೆ
ಅವಕೋಸಿ ಕೊಡು, ಅವಕೋಸಿ.
ಹೊಡ್ಕೊಂಡ್ಬಿಡೋಣ ಅಂತ ನಾನು.
ಬೈದ್ರೆ ನಿಂಗೆ ಬೇಜಾರಾಗುತ್ತೆ ಅಂತನಾ? ಏನಂದಿದ್ದವನು?
ಇಲ್ಲ ಕೊಡಿ ನೀನು.
ಸುಡ್ತದೆ ಸುಡ್ತದೆ ಕಣಮ್ಮಿ.
ಸುಡ್ತದೆ ಕಣಮ್ಮ.
ಇದು ಮಾಡು ಒಂದ್ಸು ನನಗೆ ಅಂತ
ಇದೇನ್ರದಿದು ಪ್ಲೇಟು?
ಓ, ಮುದ್ದೆ ಮಾಡ್ತೀಯಾ? ಮತ್ತೆ ತಟ್ಟೋಕೆ?
ಚೆನ್ನಾಗಿ ಒನ್ಸು ಒನ್ಸ್ಬೇಕು.
ಅದ್ರ ಮೇಲೆ ಹಾಕೋದು, ಒಣಸ್ಬೇಕು.
ಹ್ಞೂ, ಈಗೇನು ಬೇಕು ನಿಂಗೆ? ತಟ್ಟೆ. ಓಪ ಓಪ.
ಅಲ್ಲೆಲ್ಲ ಹಾಕ್ಬಿಡು.
ಇದಾಕಂತ ಪಾಡ
ಇದು ಕೊಡೆ ಬರ.
ಏ, ಇದಕ್ಕೆ ಕಟ್ ಮಾಡೋಣ, ಸುಮ್ಮನಿರ್ರಿ, ತಿನ್ನೋರಂತೆ.
ಇದ್ಯಾಕಂತ ತಕೋ, ಇದ್ಯಾಕಂತ ತಕೋ.
ಒಂಚೂರು ಹಚ್ಕೊಟ್ಬಿಡ್ರಿ ಅಮ್ಮ.
ಬರಪ್ಪ, ನೀನು ಈ ಕಡೆ ಬರ, ಬರ.
ಏನು ಮಾಡಬೇಕು?
ತಟ್ಟು ಬಾ ನೀಟಾಗ. ಅಮ್ಮ, ನೆನ್ನೆ ತಗೊಂಡು ಬೆಣ್ಣೆಯಾ ಮೊನ್ನೆ?
ಹಾಂ,
ನಂಗೊಂದು ಎರಡು ಸಾವಿರ ತಗೋತಿದ್ದೆ.
ಇಲ್ಲಿ ತತ್ತೀನಿ ತಕ ದುಡ್ಡ
ಓ, ದುಡ್ಡು ಕೊಡ ನಿಂತ ತಗೊಂಬಂದು ಕೊಡೋದ್ನ. ಏನು ದುಡ್ಡ ಇದೆಯಲ್ಲ?
ನಿಮ್ಮ ಅವ್ವ ತರ್ಸ್ಕರ್ಲಿಲ್ವೇ?
ಹೋದ್ರೆ ಬೇಡ ಅಂತದಲ್ಲ ಬಟ್ಟೆ.
ಇಟ್ಕೋ ಇಟ್ಕೋ, ಬೆಣ್ಣೆ ಇಟ್ಕೋ.
ಚೈತ್ರ, ಆ ತಟ್ಟೆಗೆ ಆಗಿರೋ ಸರಿ ಹೋಗೋದು.
ಹಾಂ,
ಆ ತಟ್ಟೆಗೆ ಯಾಕೆ ಗೊತ್ತಾ?
ಅದಕ್ಕೆ ಯಾಕೆ ಬಾಬಾ
ಶೇಪ್ ಕರೆಕ್ಟಾಗಿ ಬರುತ್ತೆ ಕಟ್ ಮಾಡೋದು.
ಯಾವ ತಡೆಗೆ?
ಉಂಡಕನ ಉಂಡೆ ಕಟ್ಕೋಬವ.
ಬೇಡ, ತರ್ತೀನಿ ಸುಮ್ಮನೆ.
ಹಿಂದೆ ಕಟ್ಕೊಂಡು
ಇನ್ನು ಈ ಕಡೆಗೆಲ್ಲ ಹಾಕ್ತೀಯಲ್ವ?
ಹ್ಞೂ, ಏನು?
ಪಾಪು ಮುಟ್ಬಾರ್ದು.
ಬೋ ಬೈ.
ನೀನ್ ತುಪ್ಪದ ಕೈ ಈಚೆಗೋ.
ಹೋಗು ಬನ್ನಿ ಆ ಕಡೆಗೆ.
ನಾವು ಪಾಪ ಏನು ಮಾಡ್ತಾನೆ ನೋಡು ಬೈಲಿ.
ನೋಡೋಗ್ರಿ, ಏನು ಮಾಡ್ತಿದ್ದೇನು?
ಅಪ್ಪನ ಹೋಗು, ಹಿಂಸೆ ಕೊಡ್ತಾ ಇರ್ತಾನೆ ಬಾಲಿ ಅವನು.
ಹ್ಞೂ, ಅವ್ನ ಪಾಡ್ಗೆ ಅವ್ನು ಕುತ್ಕ ಆಡ್ತಾವನೆ. ಅವನೇ ನೀವು ಹಿಂಸೆ ಕೊಡೋಕೆ.
ಕೈ ತೊಳೆದ ತುಪ್ಪದ ಕೈಯಲ್ಲಿ ಮುಟ್ಬಾರ್ದು.
ಇಲ್ಲ ಇಲ್ಲ ಕಣ, ಹೋಗೋ ಕೈ.
ಈಗ ಹೇಳ್ದೆ ನೋಡು.
ಹ್ಞೂ, ಈಗ ಹೇಳ್ದೆ ನೋಡು ಅಂದರೆ ಪಾಪು
ನನ್ನ ಅವ್ವಂಗೆ ಅದಾ ಕೊಡೋಕಿಲ್ಲ, ಇದು ಖಾಲಿ ಆಗೊಂದು ಅಕ್ಕಿಯೇ. ನಾನು ಇನ್ನೊಂದು ಬಾಟ್ಲಿ ಹೇಳ್ದ್ನಲ್ಲ, ಇತ್ತ ಇತ್ತ ತಂದಿದ್ವಲ್ಲ ನಂದಿನಿ ಪರ ತುಪ್ಪ, ಆ ತುಪ್ಪ ಹಾಕೊಡೊಂದು ಇವನ್ನ ನಾನು
ಹ್ಞೂ ಹ್ಞೂ
ಅದು ಕೂದ್ ಬಿಡವ, ಅದು ಕೂದ್ಬಿಟ್ಟು ಹಾಕು.
ಈ ತುಪ್ಪ ಅನ್ಕೊಂಡೋಳೆ.
ಆಮೇಲೆ ಉಂಡೆ ಕಟ್ಬೇಕದ.
ಉಂಡೆ ಯಾಕೆ ಕಟ್ತೀರಾ?
ಇನ್ನೊಸಿ ಉಂಡೆ ಕಟ್ಬೇಕನವ, ಹೊಂದ್ಸ್ಬೇಕು ಅದ.
ಹೊಂದ್ಸ್ಬೇಕಾ?
ಹೊಂದ್ಸ್ಬೇಕು ಅಂತನಾ?
ಹ್ಞೂ, ಅದ ನಾನು ಇನ್ನೊಸಿ ತಪ್ಪಲೆ ಅಂದದ್ದು ಅದಕ್ಕೆ ನಾನು ಓನ್.
ಇನ್ನೊಂಚೂರು ದಪ್ಪ ದಪ್ಪ ಮಾಡೋಕೆ ನೀವು ಹೊನ್ಸು ಅಂದೆ.
ಈಗ
ಗೆನ್ ಒಂದ್ಸತಿ
ಈಗ ಆಯ್ತು, ಇನ್ನೊಸಿ ಹಸಿತದಲ್ಲ, ಅದು ಮಾಡ್ಕೊರಿ.
ಹೋಚಿನ ಹೋಗ್ಬಿಡ ಪಾಪು
ನೋಡಿದ್ದೀರಲ್ಲ, ಹೋಗು ಬಿಡು.
ಪಾಪು.
ಸಾಬಾಲ ನಾವು ಸೀಸ್ಕಮ್ಮ.
ಹೋದ್ಸತಿ ನಾನು
ಅಯ್ಯೋ ನನ್ನ ಮಗನೇ,
ಅದು ಬುಡಕ್ ನುಡ್ಕತ್ತ ಅವನೇನು ಮಾಡ್ದ? ಈ ಒಸಿ ಇಸ್ಕೋಬೇಕು, ಅದು ಮಾಡಬೇಕೋ ಬೇಡವೋ
ಫ್ಯೂಚರ್ ಸುಮ್ಮನೆ ಇರಬೇಕು. ಸೈಡ್
ಹಂಗೆ ಹೇಳಿ.
ಸಾಕಮ್ಮ ಹೇಳ್ಕೊಡ್ತಾಳೆ ನೋಡು, ಕಲಿ.
ನೀನೇನು ಹೇಳ್ಕೊಟ್ಟಿದ್ದ?
ಇನ್ನೊಂದು ಸತಿ ಆಗಲು ಕೇಳಿ.
ಸುಮ್ಮನೆ ಇರು ಸಾಕಮ್ಮ.
ಯಾವ ಶೇಪಿಗೆ ಬೇಕಾದ್ರೂ ಕಟ್ ಮಾಡ್ಕೋಬೋದು ಅಲ್ವಾ?
ಹ್ಞೂ ಹ್ಞೂ
ಉಂಡೆನಾದರೂ ಮಾಡ್ಕೋಬೋದು, ಶೇಪ್ ಆದರೂ ಮಾಡ್ಕೋಬೋದು.
ನೋಡಿ ಗಾಯಸ್, ಹೆಂಗೆ ಮಾಡ್ತಾಳೆ, ಕಚಕ್ ಕಚಕ್ ಅಂತ ಕಟ್ ಮಾಡ್ತಾಳೆ. ಅನ್ನ ಆರ್ತೆ ನೋಡು ಸಾಕಮ್ಮ,
ಏನಕ್ಕನೆ
ಅನ್ನ ಅನ್ನ ಅಂತೆ.
ಅನ್ನ ಆರ್ತೆ ನೋಡು, ಅನ್ನ ಆರಿದ ನೋಡು ಅಂತಾರದು.
ಈಗ ಇಳ್ಕದ ಅನ್ನ ಎಲ್ಲ ಅನ್ಬೋದು. ಹಾಕವ.
ತಟ್ಟೆ ಕಾಣಿಸ್ತದೆ, ಸುಮ್ಮನೆ ಸಾಕಮ್ಮ.
ಎಣ್ಣೆ ಎಣ್ಣೆ ಹಾಕ್ಯಾ?
ಹ್ಞೂ ಅಂಟ್ಕತ್ತದೆ ಅಂತ ಕೇಳಿಕೆ.
ಬಿಳಿ
ಒಂದು ತೊಟ್ಟು ಹಾಕಿ
ಇಟ್ಕೋ ಸರಿ ತಟ್ಟೆನ ಇಟ್ಕೊಳ್ಳೋ. ಶಿವಶ ವಿಡಿಯೋ ಮಾಡು
ಮಾಡಿ ಮಾಡ್ತಿದ್ರಲ್ಲ,
ಮಾಡೋ, ಇಟ್ಕೊಳ್ಳೋ.
ಹಿಡ್ಕೊ ಹಂಗೆ ತಟ್ ಹಂಗೆ.
ಚೀಲ ತಗಮ್ಮ.
ಹ್ಞೂ ಹಾಕು.
ಅಕ್ಕಿ ಹುರಿದ್ಬಿಟ್ಟು ಮಿಕ್ಸಿದಲ್ಲಿ ಹೊಡ್ಕೊಬೋದು.
ಹ್ಞೂ ಹ್ಞೂ ಮಿಕ್ಸಿಗೆ ಹೊಡ್ಕೋಬೋದಲ್ಲ.
ತರಿಯಾಗುವಂಗೆ ಮುದ್ದೆ ಮುದ್ದೆ ಕಟ್ಟು.
ಮುದ್ದೆ ಹಿಂಗೆ ಮಾಡಬೇಕಾ?
ಹಿಂಗೆ ಇನ್ನೊಂದು ಪ್ಲೇಟ್ ಕರು ಹಾಕುವ ತಟ್ಟೆಗೆ, ಅಲ್ಲಿ ಮಡ್ಗದಲ್ಲ ಅದಕ್ಕೆ ಹಾಕೊಂಡು.
ಕೊಟ್ಬಿಡೋ ಕಷ್ಟ ನೀವು ಮಾಡ್ಬೇಕು.
ಹುಚ್ಚ ತಕ್ಕೊಬತ್ತೀನಿ ನಾನು.
ನಮ್ಮ ಅಕ್ಕ ಅಲ್ವ ನೀನು?
ಹ್ಞೂ, ಹಂಗೆ ಹಂಗೆ ಮಾಡಿ ಇದು ಮಾಡಿ.
ಹಾಂ,
ಏನಪ್ಪ?
ಇನ್ನೊಂದ್ಸಿ ಉರಿಬೇಕಾಯ್ತು.
ಹಾಂ, ಆಮೇಲೆ ಇನ್ನೇನೇನು ಹೇಳ್ರಿ?
ಇನ್ನೊಂದು
ಅಲ್ಲ ಕದ, ಇನ್ನೊಂದ್ಸಿ ಹುರಿದಿದ್ರೆ ಅದು ತುರಿ ತುರಿ ಇನ್ನೊಂದ್ಸಿ ತುರಿಯಂಗೆ.
ಹಾಂ ಇಟ್ಕೊಡಿ ಎತ್ತೀನಿ.
ಇಲ್ಲ ಉಡ್ತೀನಿ.
ಮಂದ ಆಯ್ತಿದು, ಎತ್ಕೋಬೇಕಾದ್ರೆ ಕಷ್ಟ ಆಯ್ತದ.
ಹ್ಞೂ
ಕೊಡ.
ನಾನು ಮುದ್ದೆ ಮಾಡ್ಕೊಂಡು ತುಪ್ಪ ಹಾಕತ್ತೀನಿ.
ಫ್ಯೂಚರ್ ಗೋಧಿ ಮುದ್ದೆನ ಫ್ಯೂಚರ್
ನಂಗೆ ಕೊಡಕ್ಕ ನಾನು ಹೆಂಗೆ
ಬಿಡೋ ಸಾಕು.
ಕಟ್ ಮಾಡ್ಲಾ?
ಹ್ಞೂ, ನಾನು ಮಾಡ್ತೀನಿ.
ಅತ್ತೆ ಮಾಡಲಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತಾಳೆ ನಮ್ಮ ಅತ್ತೆ.
ನಾನು ಅನ್ನೋದು ವೀಡಿಯೋ ಕಟ್ ಮಾಡ್ಲಾ ಅಂತ, ಕಾಟ್ ಕಟ್ ಮಾಡ್ತೀನಿ ಅಂದೆ ನಾನು.
ಹ್ಞೂ, ಕೆಳಗಡೆ
ಆ ಸೈಕಲ್ ಆಗ್ಲಾಗಿದ್ದೆ ಇಷ್ಟೊತ್ತಾಗಲ ಆ ಸೈಕಲ್ಲ ಸುಮ್ಮನೆ ಹಿಂಗೆ ಯಾಕೆ?
ಹಂಗೆ ಎಳೆದ್ರೆ ಬಂದ್ಬಿಡುತ್ತೆ, ಹಿಂಗೆ ಮಾಡ್ಕೋಬೇಕು.
ಹಾಂ,
ಶಿವಚ
ಹ್ಞೂ
ಹೆಂಗಿದೆ?
ಚೆನ್ನಾಗಿದೆ.
ನಾಚ್ಕೋತಾವನ ಅದು ಹೇಳೋಕ್ಕೆ. ಸೂಪರಾಗಿದೆ. ಕಡಲೆ ಬೀಜ, ಕಡಲೆಪಪ್ಪು
ಯಾಕ ಹಾಂ
ತೀರಾ ಎಲ್ಲ ಇದು ಮಾಡ್ಬೇಕಾಯ್ತು.
ಅತ್ತೆ
ಯಾತ
ಮತ್ತೆ ಇನ್ಯಾವತ್ತೈತಲ್ಲ
ಎಲ್ಲ ಬಾಯ್ ಬಾಯಿಗೆ ಸಿಗುತ್ತೆ, ಕಾಯಿ ತುರಿ ಎಲ್ಲ.
ಹಾಕು, ಅಲ್ಲಿಗೆ ಇನ್ನೊಂದು ಹಾಕ್ಕೊಡು ಮುದ್ದೆ. ಹ್ಞೂ,
ಏಕೆ ಮತ್ತೆ ಹೊಂದಿಸ್ತೀಯಾ?
ಹ್ಞೂ
ಹೊಂದ್ಬಿಟ್ಟು ತಟ್ಬಿಡ್ತೀನಿ. ನಾಲ್ಕು ಉಳ್ಕೊತಾವಲ್ಲ,
ಆ ತಟ್ಟೆಗೆ ಹಾಕು, ಚೆನ್ನಾಗಿ ಬರುತ್ತೆ ಈ ಥರ.
ಎಲ್ಲ ಪಲ್ಯ ಜಾಸ್ತಿ ಆಯ್ತದೆ.
ನಾನು ಕೊಟ್ಬಿಟ್ರು ಒಳಗೆ ಇದನ್ನೂ ಹಾಕು ಅನ್ಸ್ಬಿಡು. ನಂಗೆ ಕೊಟ್ಟು
ಜೋರಾಗಿ ಹೇಳು.
ನಂಗೆ ಕೊಟ್ಬಿಟ್ರೆ
ಬಕ್ಕೊಡ್ದು
ಸೂಪರಾಗಿದೆ.
ಬಿದ್ದೋಯ್ತೀನಿ.
ಹಂಗೆ ಅದ ತಕೊಂಡು
ನೀವು ಟ್ರೈ ಮಾಡ್ಬೋದು ಗೈಸ್, ನಿಜವಾಗ್ಲೂ.
ಹ್ಞೂ
ತಟ್ಟೆಗೆ ತುಳಿಯೋತ್ಗೆ ಹಾಕೊಂಡು ಕಟ್ಕೊ.
ಮಕ್ಳಿಗೂ ಕೊಟ್ಟರು ತುಂಬ ಇಷ್ಟಪಟ್ಟು ತಿಂತಾರೆ. ಬೆಲ್ಲ ಹಾಕಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ ಸ್ವೀಟ್ಗೆ. ತುಂಬ ಚೆನ್ನಾಗಿದೆ.
ಕೊಡಿ.
ತುಪ್ಪ ಹಾಕೊಂಡು ತಿನ್ನಬೇಕು, ಸಕ್ಕತ್ತಾಗಿರುತ್ತೆ.
ಬಿಸಿ ತಿನ್ಮಾಡ ಕೊಡ್ತೇನೆ ಇವಾಗ.
ಇರಪ್ಪ ಕೊಡ್ತೀನಿ ಇರು. ಇಬ್ರು ತಿನ್ನಿ, ಟೇಸ್ಟ್ ಹೇಳಿ.
ಟೇಸ್ಟ್ ಹೇಳಿ, ಟೇಸ್ಟು.
ತಿನ್ಬೇಕಾ?
ಹ್ಞೂ
ಫ್ರಿಜ್ ಒಳಗೆ ಮಡ್ಗಣ, ಈಚೆ ಮಡ್ಗಣ?
ಯಾಕೆ?
ಈಚೆನೆ ಮಡ್ಗಣ.
ಚೆನ್ನಾಗಿದೆ.
ಸೂಪರ್. ನಿಮ್ಮ ಮಗಳು ಮಾಡಿರೋದು. ಅಂಕಲ್ ಹೆಂಗಿತ್ತು?
ಭಾಳ ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ. ಶಿವಚ ಎಲ್ಲೋದ?
ರೂಮ್ ಸೆಟ್ ಮಾಡು.
Uncle favourite.
ಹ್ಞೂ, Uncle ಫೇವ್ರೇಟಾ? ಓ, ಮುದ್ದೆನೂ ಕೊಟ್ಟಿದ್ರೆ ಎತ್ಕೋಗ್ತಿದ್ದೆ ಚೈತ್ರ.
ಬನ್ನಿ ಕೊಡ್ತೀನಿ.
ನಮ್ಮ ಮನೆಯಲ್ಲಿ ಕೇಳೋಣ.
ನಿಮ್ಮ ಮನೆಯಲ್ಲಿ ಕೇಳಿ.
ತುಪ್ಪ ಗಮ್. ನಮ್ಮ ಚೈತ್ರಕ್ಕಂಗೆ ವಾಂತಿ ಬರ್ತೈತೆ ಹಾಗಾದ್ರೆ. ಇದ್ರ ಮೇಲೆ ಇಟ್ಕೊ, ಅದ್ರ ಮೇಲೆ ಒಂದು ಪ್ಲೇಟ್ ಹಾಕು.
Bye bye.
Bye bye. Yes guys, ನೋಡ್ತಾ ಇರ್ಬೋದು ಹಾಲುಂಡಿಗೆ ಎಷ್ಟು ಚೆನ್ನಾಗಿತ್ತು ಅಂತ. ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಮಾಡಿದ್ಲು ನಮ್ಮ ಚೈತ್ರ. ಇದನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾವಾಗಲೂ ರೆಸಿಪಿ ವ್ಲಾಗ್ನೇ ತೋರಿಸ್ತಾ ಇದ್ದೀನಿ ಅಂತ ಏನು ಅನ್ಕೋಬೇಡಿ. ಯಾಕಂತಂತಂದರೆ ಕಂಟೆಂಟ್ ಸಿಗೋದೇ ನನಗೆ ರೆಸಿಪಿದು, ಬಟ್ ಇನ್ನೇನು ಸಿಗ್ತಾ ಇಲ್ಲ ಈಗ ಸದ್ಯಕ್ಕೆ. ಹೊರಗಡೆನೂ ಎಲ್ಲೂ ಹೋಗ್ತಾ ಇಲ್ಲ. ಅದಕ್ಕೋಸ್ಕರ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you Chaitra for this ಹಾಲುಂಡಿಗೆ sweet.
Welcome welcome.
ಸೂಪರಾಗಿದೆ ನಿಜವಾಗ್ಲೂ. ಟ್ರೈ ಮಾಡಿ ನೀವು ಒಂದ್ಸರಿ. ನಿಮ್ಮ ಕಡೆ ಎಲ್ಲ ಈ ಥರ ಮಾಡೋದಿಲ್ಲ ಅಂತ ಅನಿಸುತ್ತೆ. ನೋಡೋಣ, ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.